ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಈ ವರ್ಷ ಮಾಸದ ಶಿವರಾತ್ರಿ ಅಮಾವಾಸ್ಯೆ ಬಂದಿದೆ ಫೆಬ್ರವರಿ ಇಪ್ಪತ್ತೇಳರಂದು ಬಂದಿದೆ ಈ ದಿನ ಪರಮಶಿವನನ್ನ ಪೂಜೆಯನ್ನ ಮಾಡುವುದು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ ಪವಿತ್ರ ನದಿಗಳಲ್ಲಿ ಸ್ನಾನ ವಿಷ್ಣು ಲಕ್ಷ್ಮೀ ಪೂಜೆ ಚಂದ್ರನಿಗೆ ಜಲ ಮತ್ತು ದಾನ ಕಾರ್ಯಗಳು ಈ ದಿನದ ಪ್ರಮುಖ ಅಂಶಗಳು ಚಂದ್ರದೋಷ ನಿವಾರಣೆಗೂ ಈ ದಿನ ಅತ್ಯಂತ ಶುಭಕರ ಎಂದು ನಂಬಲಾಗಿದೆ ಈ ಶುಭ ಸಂದರ್ಭದಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಜೊತೆಗೆ ಚಂದ್ರನನ್ನ ಪೂಜಿಸಲು ಸಹ ಅವಕಾಶವಿದೆ ಚಂದ್ರನನ್ನು ಸರಿಯಾಗಿ ಪೂಜಿಸುವುದರಿಂದ ಚಂದ್ರ ದೋಷದಿಂದ ಪರಿಹಾರವೂ ಸಿಗುತ್ತದೆ ಎಂಬ ಧಾರ್ಮಿಕ ನಂಬಿಕೆ ಇದೆ ಇದಲ್ಲದೆ ಅಮಾವಾಸ್ಯೆ ದಿನದಂದು ಸತ್ಯನಾರಾಯಣ ವ್ರತ ಕಥೆಯನ್ನು ಸಹ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ ಈ ಕಥೆಯನ್ನು ಕೇಳುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಫೆಬ್ರವರಿ ಇಪ್ಪತ್ತೇಳು ಅತಿ ಶಕ್ತಿಯುತವಾದ ಪವಿತ್ರವಾದಂತಹ ಮಾಸದ ಅಮಾವಾಸ್ಯೆ ಪ್ರತಿವರ್ಷ ಬರೋ ಅಮಾವಾಸ್ಯೆಗೂ ಈ ಸಲ ಬಂದಿರೋ ಅಮಾವಾಸ್ಯೆಗೂ ತುಂಬಾ ವ್ಯತ್ಯಾಸ ಇದೆ ಯಾಕಂದರೆ ಈ ಸಲ ಶಿವರಾತ್ರಿ ಅಮಾವಾಸ್ಯೆ ಅನ್ನೋದು ನೂರ ನಲ್ವತ್ನಾಲ್ಕು ವರ್ಷಗಳ ನಂತರ ಬಂದಿರೋ ಮೇಳದಲ್ಲಿ ಬಂದಿದೆ ಹಾಗಾಗಿ ಈ ಶಿವರಾತ್ರಿ ಅಮಾವಾಸ್ಯೆಗೆ ಇರುವಂತಹ ಶಕ್ತಿ ತುಂಬ ವಿಶೇಷವಾಗಿರುತ್ತದೆ ಈ ದಿನ ದೇವತೆಗಳ ಶಕ್ತಿ ಭೂಮಿಯೆಲ್ಲ ಹರಡಿಕೊಂಡಿರುತ್ತದೆ ಈ ಅಮಾವಾಸ್ಯೆ ಸಾಮಾನ್ಯವಾದುದಲ್ಲ ಕೋಟಿ ಪಟ್ಟು ಹೆಚ್ಚಿನ ಶಕ್ತಿ ಇದರಲ್ಲಿದೆ ಜೀವನದಲ್ಲಿ ನೀವೇನನ್ನಾದರೂ ಸಾಧಿಸಬೇಕು ಅಂದುಕೊಂಡಿದ್ರೆ ಅದನ್ನು ನೆರವೇರಿಸುವಂತಹ ಶಕ್ತಿ ಈ ಅಮಾವಾಸ್ಯೆಗಿದೆ ಇಂತಹ ಶಕ್ತಿಯುತವಾದ ದಿನದಂದು ಬೆಳಿಗ್ಗೆ ಹಾಗೂ ಸಂಜೆ ಎರಡು ಸಲ ಸ್ನಾನ ಮಾಡಬೇಕು ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ಪದಾರ್ಥಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಏಳು ಜನ್ಮಗಳ ಪಾಪ ದರಿದ್ರ ದೋಷ ಎಲ್ಲವೂ ಕೂಡ ಆ ನೀರಿನ ಜೊತೆ ಹೊರಟು ಹೋಗುತ್ತದೆ ನಿಮ್ಮ ದೇಹಕ್ಕೆ ಹೊಸ ಶಕ್ತಿ ಬರುತ್ತದೆ ಯಾವುದನ್ನಾದರೂ ಸಾಧಿಸುವಂತಹ ದಿವ್ಯ ಶಕ್ತಿಯನ್ನು ನೀವು ಪಡೆದುಕೊಳ್ತೀರಿ ಈ ಒಂದು ಕೆಲಸ ಮಾಡುವುದರಿಂದ ಎಷ್ಟೋ ವರ್ಷಗಳಿಂದ ನಿಮ್ಮ ದೇಹದೊಳಗಿರುವ ನಕಾರಾತ್ಮಕ ಶಕ್ತಿ ದೃಷ್ಟಿ ಎಲ್ಲ ನಿವಾರಣೆಗೊಂಡು ದಿವ್ಯ ಶಕ್ತಿ ನಿಮಗೆ ಸಿಗುತ್ತದೆ ಹಾಗಾದರೆ ಇಂತಹ ಶಕ್ತಿಯುತವಾದ ದಿನದಂದು ಏನನ್ನ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡುವುದರಿಂದ ಅಷ್ಟ ದರಿದ್ರ ಹೋಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಹಾಗೂ ದೃಷ್ಟಿದೋಷ ಹೋಗಿ ದಿವ್ಯ ದಕ್ಷಿ ಪ್ರಾಪ್ತಿಯಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ ನಮ್ಮ ಕಷ್ಟಗಳು ನಮಗಿರುವಂತಹ ದರಿದ್ರ ಹೋಗಲಾಡಿಸಿಕೊಳ್ಳಲು ಈ ಅಮಾವಾಸ್ಯೆ ನಮಗೆ ಅದ್ಭುತವಾದಂತಹ ಅವಕಾಶ ಇಷ್ಟೊಂದು ಶಕ್ತಿಯುತವಾದ ಈ ದಿನದಂದು ಈ ಒಂದು ಮರ ಮುಟ್ಟಿದರೆ ಸಾಕು ನಿಮಗೆ ತಿರುಗಿಲ್ಲದ ರಾಜಯೋಗ ಬರುತ್ತದೆ ನಿಮ್ಮ ಅಭಿವೃದ್ಧಿಯನ್ನ ತಡೆಯಬಲ್ಲ ಶಕ್ತಿ ಯಾರಿಗೂ ಇರುವುದಿಲ್ಲ ಎಲ್ಲ ರೀತಿಯಾದ ದೋಷಗಳು ಹೊರಟು ಹೋಗುತ್ತವೆ ನೀವು ಬೇಡಿಕೊಂಡ ಎಲ್ಲ ಕೋರಿಕೆಗಳು ಈಡೇರುತ್ತದೆ ಎಲ್ಲ ಅಮವಾಸ್ಯಗಳಿಗಿಂತಲೂ ಅತಿ ಪವಿತ್ರವಾದ ಅಮವಾಸೆ ಇದು ಈ ಅಮಾವಾಸ್ಯೆ ಆಧ್ಯಾತ್ಮಿಕವಾಗಿಯೂ ಜ್ಯೋತಿಷ್ಯ ಪರವಾಗಿಯೂ ಎಷ್ಟೋ ಉನ್ನತ ಸ್ಥಾನ ಪಡೆದುಕೊಂಡಿದೆ ಬೇಗನೆ ದೇವರ ಅನುಗ್ರಹ ಪಡೆದುಕೊಳ್ಳಲು ಮೋಕ್ಷ ಪಡೆದುಕೊಳ್ಳಲು ಪವಿತ್ರ ನದಿಗಳ ಸ್ನಾನ ತಪ್ಪದೆ ಶಿವರಾತ್ರಿ ಅಮಾವಾಸ್ಯೆ ಎಂದು ಗಂಗಾ ನದಿಯ ನೀರು ಅಮೃತದಂತೆ ಬದಲಾಗುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ ಈ ಸಲ ಅಮಾವಾಸ್ಯೆ ಎಂದು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಗಂಗಾ ನದಿ ಸ್ನಾನ ಮಾಡುವವರು ತುಂಬಾ ಅದೃಷ್ಟವಂತರು ಆದರೆ ಎಲ್ಲರಿಗೂ ಈ ಅದೃಷ್ಟ ಬರುವುದಿಲ್ಲ ನಿಮಗೆ ಸಾಧ್ಯವಾದರೆ ನೀವು ಯಾವುದೇ ಪುಣ್ಯ ನದಿಗಳಲ್ಲಿ ಬೇಕಾದರೂ ಸ್ನಾನ ಮಾಡಬಹುದು ಇದು ಆಗದವರು ದೇವಸ್ಥಾನಗಳ ಹತ್ತಿರ ಕಲ್ಯಾಣಿಯಲ್ಲಿ ಬೇಕಾದರೂ ಸ್ನಾನ ಮಾಡಬಹುದು ಅಥವಾ ಆ ಕಲ್ಯಾಣಿಯ ನೀರನ್ನು ನಿಮ್ಮ ತಲೆಯ ಮೇಲೆ ಚುಮಕಿಸಿಕೊಂಡರೂ ಕೂಡ ಪುಣ್ಯ ಬರುತ್ತದೆ ಇಲ್ಲ ನಮಗೆ ಅದು ಕೂಡ ಸಾಧ್ಯವಾಗಲ್ಲ ಅನ್ನುವವರು ನೀವು ಮನೆಯಲ್ಲೇ ಸ್ನಾನ ಮಾಡುವಾಗ ನೀರನ್ನು ಚೊಂಬಿನಲ್ಲಿ ತುಂಬಿಕೊಂಡು ಭಕ್ತಿಯಿಂದ ನಮಸ್ಕರಿಸುತ್ತಾ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿತ ಸನ್ನಿಧಿ ಕುರುಹೆಂದು ಈ ಮಂತ್ರವನ್ನು ಜಪ ಮಾಡುತ್ತಾ ಸ್ನಾನ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ನಿವಾರಣೆಯಾಗುತ್ತದೆ ಈ ಅಮಾವಾಸ್ಯೆಯಂದು ಎಲ್ಲ ನೀರಿನೊಳಗೂ ಗಂಗಾದೇವಿಯ ಶಕ್ತಿ ಇರುತ್ತದಂತೆ ಇನ್ನು ಇಂತಹ ಪವಿತ್ರವಾದ ದಿನದಂದು ನೀವು ಸ್ನಾನ ಮಾಡುವ ನೀರಿನೊಳಗೆ ಒಂದು ಹಿಡಿ ಕಲ್ಲುಪ್ಪು ಹಾಗೂ ಸ್ವಲ್ಪ ಎಳ್ಳು ಬೆರೆಸಿ ಸ್ನಾನ ಮಾಡುವುದರಿಂದ ದೃಷ್ಟಿದೋಷ ನವಗ್ರಹ ದೋಷ ಶನಿದೋಷ ಮುಂತಾದ ಎಲ್ಲ ದೋಷಗಳು ಹೊರಟು ಹೋಗುತ್ತದೆ ಅಷ್ಟಲಕ್ಷ್ಮಿ ಒಲಿಯುತ್ತಾಳೆ ನಿಮಗೆ ಸಾಮಾನ್ಯವಾಗಿ ದುಡ್ಡು ಕೈ ಸೇರುತ್ತಿಲ್ಲ ಕಷ್ಟ ಇದೆ ಜೀವನದಲ್ಲಿ ಸೋಲಿದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಯಾವುದಾದರೂ ಒಂದು ದೋಷ ನೀವು ಈ ರೀತಿ ದೋಷ ನಿವಾರಣೆ ಮಾಡಿಕೊಂಡ್ರೆ ಖಂಡಿತ ಅಷ್ಟಲಕ್ಷ್ಮಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ ಇನ್ನು ಈ ಅಮಾವಾಸ್ಯೆ ದಿನ ಮನೆಯ ಯಜಮಾನ ಕಪ್ಪು ಎಳ್ಳನ್ನ ಯಾವುದಾದರೂ ನೀರಿನಲ್ಲಿ ಬಿಡುವ ಮೂಲಕ ಪಿತೃಗಳಿಗೆ ತರ್ಪಣ ಕೊಟ್ಟರೆ ಇಪ್ಪತ್ತೊಂದು ತಲೆಮಾರುಗಳವರೆಗೂ ನಿಮ್ಮ ಪಿತೃಗಳು ಸ್ವರ್ಗ ಲೋಕದಲ್ಲಿ ಸ್ಥಾನ ಪಡೆದುಕೊಳ್ಳುತ್ತಾರೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ ನಿಮ್ಮ ಜಾತಕದಲ್ಲಿ ಪಿತೃದೋಷ ಅಥವಾ ಪಿತೃಶಾಪ ಇದ್ರೆ ಈ ಕೆಲಸ ಮಾಡಿ ಇನ್ನು ಪೂಜೆಯ ನಂತರ ನೀಲಿ ಬಣ್ಣದ ದಾರವನ್ನು ಗಂಡಸರು ಬಲಗೈಗೆ ಹೆಂಗಸರು ಎಡಗೈಗೆ ಕಟ್ಟಿಕೊಂಡು ನಿಮ್ಮ ಹತ್ತಿರದಲ್ಲಿರುವಂತಹ ಯಾವುದಾದರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಧ್ವಜಸ್ತಂಭದ ಹತ್ತಿರ ದೀಪ ಹಚ್ಚಿದರೆ ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಬರುತ್ತದೆ ನೀವು ಇದುವರೆಗೂ ಪಟ್ಟ ಕಷ್ಟವೆಲ್ಲ ಹೊರಟು ಹೋಗುತ್ತದೆ ಅಮಾವಾಸ್ಯೆ ಮಹಾಲಕ್ಷ್ಮಿಗೆ ಎಷ್ಟೋ ಪ್ರಿಯವಾದದ್ದು ಹಾಗಾಗಿ ಮಹಾಲಕ್ಷ್ಮಿಯನ್ನ ಶ್ರದ್ಧಾ ಭಕ್ತಿಯಿಂದ ಗುಲಾಬಿ ಹೂ ಮಲ್ಲಿಗೆ ಹೂ ಅಥವಾ ತಾವರೆ ಹೂಗಳಿಂದ ಪೂಜಿಸಿದ್ರೆ ಅವರ ಅನುಗ್ರಹ ಅತಿ ಬೇಗನೆ ಸಿಗುತ್ತದೆ ಇದರಿಂದ ಆರ್ಥಿಕ ಸಮಸ್ಯೆ ಅನಾರೋಗ್ಯ ಸಮಸ್ಯೆ ದಂಪತಿಗಳ ಮಧ್ಯೆ ಮನಸ್ತಾಪ ಎಲ್ಲವೂ ಕೂಡ ನಿವಾರಣೆಯಾಗುತ್ತದೆ ಇನ್ನು ಈ ದಿನ ನೀವು ಮೌನವ್ರತ ಹಾಗೂ ಉಪವಾಸ ಇದ್ರೆ ತುಂಬಾ ಒಳ್ಳೆಯದು ಇದು ಸಾಧ್ಯವಾಗದವರು ಬೇಕಾದಷ್ಟು ಮಾತ್ರವೇ ಮಾತನಾಡಿ ಕೆಟ್ಟ ಮಾತುಗಳಿಂದ ಆಡುವುದು ಇತರರನ್ನು ನಿಂದಿಸುವುದು ಬೈಯುವುದು ದೂಷಿಸುವುದು ಸುಳ್ಳು ಹೇಳುವುದು ಮಾಡಬಾರದು ಇನ್ನು ಈ ದಿನ ಒಂದು ಬಿಳಿ ಹಾಳೆ ತೆಗೆದುಕೊಂಡು ಅದರ ಮೇಲೆ ತುಳಸಿ ಎಲೆ ಅಥವಾ ಅರಿಶಿನ ಕೊಂಬಿನಿಂದ ನಿಮ್ಮ ಮನಸ್ಸಿನಲ್ಲಿ ಅಡಗಿರುವಂತಹ ಕೋರಿಕೆಯನ್ನು ಬರೆದು ಅದನ್ನು ನಿಮ್ಮ ಅಂಗೈನಲ್ಲಿ ಇಟ್ಕೊಂಡು ನಿಮಗೆ ಎಷ್ಟು ಹೊತ್ತು ಕಣ್ಣು ಮಿಟುಕಿಸದೆ ನೋಡಲು ಸಾಧ್ಯವಾಗುತ್ತದೋ ಅಷ್ಟು ಹೊತ್ತು ಆ ಹಾಳೆಯನ್ನೇ ನೋಡುತ್ತಿರಬೇಕು ನೀವು ಕಣ್ಣು ಮಿಟುಕಿಸುವ ಸಮಯದಲ್ಲಿ ಓಂ ಪ್ರಕೃತಿ ಮಾತೆ ನನ್ನ ಕೋರಿಕೆ ಈಡೇರಿಸು ಎಂದು ಬೇಡಿಕೊಳ್ಳಿ ಅದರ ನಂತರ ಆ ಹಾಳೆಯ ಮೇಲೆ ಉಪ್ಪೆಂದು ಊದಿ ಬಳಿಕ ಆ ಹಾಳೆಯನ್ನು ಮಡಚಿ ನಿಮ್ಮ ದೇವರ ಮನೆಯಲ್ಲಿ ನೆಚ್ಚಿನ ದೇವರ ಫೋಟೋ ಮುಂದೆ ಇಟ್ಟುಬಿಡಿ ನೀವು ಈ ರೀತಿ ಮಾಡಿದರೆ ಅತಿ ಬೇಗನೆ ನೀವು ಈ ಹಾಳೆಯ ಮೇಲೆ ಬರೆದಿರುವಂತಹ ಕೋರಿಕೆ ಈಡೇರುತ್ತದೆ ನಿಮ್ಮ ಕೋರಿಕೆ ಈಡೇರುವವರೆಗೂ ಆ ಹಾಳೆಯನ್ನ ದೇವರ ಮನೆಯಲ್ಲೇ ಇಟ್ಟು ನಿಮ್ಮ ಕೋರಿಕೆ ಈಡೇರಿದ ನಂತರ ಆ ಹಾಳೆಯನ್ನ ಯಾವುದಾದರೂ ಮರಕ್ಕೆ ಕಟ್ಟಿಬಿಡಿ ಅಥವಾ ಹರಿಯುವ ನೀರಿನಲ್ಲಿ ಬೇಕಾದರೂ ಹಾಕಬಹುದು ಇನ್ನು ನೀವು ಅರಳಿ ಮರದ ಹತ್ತಿರ ಹೋಗಿ ಸ್ವಲ್ಪ ನೀರು ಹಾಕಿ ನೀವೇ ಕೈಯಾರೆ ಹಿಟ್ಟಿನಿಂದ ಒಂದು ದೀಪ ತಯಾರಿಸಿ ಅದರಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿ ಎಲೆ ಅಡಿಕೆ ಹೂವು ಎರಡು ಬಾಳೆಹಣ್ಣು ಇಟ್ಟು ಮರಕ್ಕೆ ತಾಂಬೂಲ ಕೊಟ್ಟು ಆ ಮರಕ್ಕೆ ನಿಮ್ಮ ಕೈಯಿಂದ ಸಾಧ್ಯವಾದಷ್ಟು ಪ್ರದಕ್ಷಿಣೆ ಅಂದರೆ ಕನಿಷ್ಠ ಪಕ್ಷ ಮೂರು ಪ್ರದಕ್ಷಿಣೆ ಹಾಕಲೇಬೇಕು ಅದಕ್ಕೂ ಮೇಲೆ ಪ್ರದಕ್ಷಿಣೆ ಹಾಕಬೇಕು ಅಂದುಕೊಂಡ್ರೆ ಐದು ಹನ್ನೊಂದು ಇಪ್ಪತ್ತೊಂದು ಐವತ್ತೈದು ಅಥವಾ ನೂರ ಒಂದು ಪ್ರದಕ್ಷಿಣೆ ಹಾಕಿ ಮರವನ್ನು ಮುಟ್ಟಿ ಭಕ್ತಿಯಿಂದ ನಮಸ್ಕಾರ ಮಾಡಿಕೊಳ್ಳಿ ಈ ರೀತಿ ಪ್ರದಕ್ಷಿಣೆ ಹಾಕುವಾಗ ಓಂ ಗೋವಿಂದಾಯ ನಮಃ ಅಥವಾ ವಾಸುದೇವಾಯ ನಮಃ ಎಂದು ಪ್ರಾರ್ಥಿಸುತ್ತಾ ಹಾಕಬೇಕು ಇಲ್ಲಿಗೆ ನಿಮ್ಮ ಅಮಾವಾಸ್ಯೆ ಪೂಜೆ ಸಂಪೂರ್ಣವಾಯಿತು ನಿಮ್ಮ ಎಲ್ಲ ದೋಷಗಳು ಕೂಡ ನಿವಾರಣೆಯಾಯಿತು ಹಾಗಾಗಿ ನಿಮ್ಮ ಎಲ್ಲಾ ಕಷ್ಟಗಳು ಹೋದಂತೆ ಲೆಕ್ಕ ಇನ್ನು ಅದೃಷ್ಟಕ್ಕಾಗಿ ನೀವು ಕಾಯಬೇಕಷ್ಟೇ ಇದರ ನಂತರ ಸಾಧ್ಯವಾದರೆ ಬ್ರಾಹ್ಮಣರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ ನೀವು ಬೇಕಿದ್ರೆ ಎಲೆ ಅಡಿಕೆ ಬಾಳೆಹಣ್ಣು ಹನ್ನೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ದಕ್ಷಿಣೆ ಇಟ್ಟು ದೇವಸ್ಥಾನದ ಅರ್ಚಕರಿಗೂ ಕೂಡ ಕೊಟ್ಟು ಅವರ ಆಶೀರ್ವಾದ ಪಡ್ಕೋಬಹುದು ಇದರಿಂದ ಕೂಡ ನಾವು ಎಷ್ಟೋ ಪುಣ್ಯವನ್ನು ಪಡ್ಕೋತೀವಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ಲರೂ ಭಕ್ತಿಯಿಂದ ಓಂ ನಮೋ ಶಿವಾಯ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು